ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮುದ್ದಿನ ಗೊಂಬೆ ಮಿಂಚು. ಹೆಂಗದಿರ ಎಲ್ಲರೂ? ಆರಾಮದಿರಿ? ನಾ ಅಂತೂ ಸೂಪರ್ ಅದನ್ ನೋಡ್ರಿ. ಏನ್ ಇವತ್ತು ನನಗೂ ಯಾಕೋ ಹಾಡು ಅನ್ನೋಂಗ ಆಗತೈತಿ. ನಾ ಹಾಡು ಹೇಳ್ತೇನೆ, ಕೇಳ್ತಿರ್ಲ ನೀವು? ಒಂದು ದಿನ ಅಡ್ಗಿ ಮನ್ಯಾಗ ಮೀಟಿಂಗ್ ನಡೆದಿತ್ತ. ಟೊಮೆಟೊ ಬಂದು ಟೇಬಲ್ ಮ್ಯಾಲ ಸುಮ್ಮನ ಕುಂತಿತ್ತ. ಗಜರಿ ಬಂದು ಗರಗರ ಅಂತ ತಿರುಗಿ ನಿಂತಿತ್ತ. ಜೀನ್ಸ್ ಹಾಕೊಂಡ್ ಬೀನ್ಸ್ ಬಂದು ಡ್ಯಾನ್ಸ್ ಮಾಡಿತ್ತ. ವಟಾಣಿ ಬಂದು ವಟ ವಟ ಅಂತ ಭಾಷಣ ಮಾಡಿತ್ತ. ಅದನ್ನ ಕೇಳಿ ಮೆಣಸಿನಕಾಯಿ ಮೆಚ್ಚಿಕೊಂಡಿತ್ತ. ನನ್ ಕರೆದಿಲ್ಲಂತ ಉಳ್ಳಾಗಡ್ಡಿ ಉಳ್ಯಾಡಿ ಅಳತಿತ್ತ, ಉಳ್ಯಾಡಿ ಅಳತಿತ್ತ. ಒಂದು ದಿನ ಅಡಿಗೆ ಮನ್ಯಾಗ ಮೀಟಿಂಗ್ ನಡೆದಿತ್ತ. ಹೆಂಗಿತ್ರಿ ನನ್ನ ಹಾಡು? ಹಾ, ನನಗ ಈ ತರಕಾರಿ ಎಲ್ಲ ನೆನಸ್ಕೊಂಡ ತಿನ್ನೋ ಹಂಗಾಗತೈತಿ. ಅದಕ್ಕ ಇವನ್ನೆಲ್ಲ ಹಾಕಿ ಏನಾರ ನಮ್ಮ ಅಶ್ವಿನಿ ಮಾಡಿಕೊಡ್ತಾಳೆನ ಕೇಳೋಣಂತ ಬರ್ರಿ.
ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಎಲ್ಲ ಥರ ತರಕಾರಿ ಹಾಕಿ ನೂಡಲ್ಸ್ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಏನೇನು ತೊಗೊಂಡೇನಂತ ತೋರಿಸ್ತೀನಿ. ನಿನ್ನೆ ಕ್ಯಾಂಟೀನ್ ಒಳಗೆ ಒಂದು ನೂಡಲ್ಸ್ ಪ್ಯಾಕೆಟ್ ತೊಗೊಂಬಂದೀನಿ. ಇದು ವೆಜ್ ಹಕ್ಕ ನೂಡಲ್ಸ್ ಅಂತ ಐತೆ ನೋಡ್ರಿ. ಇದನ್ನ ತೊಗೋಬೇಕಂತ ಏನಿಲ್ಲ, ನಿಮಗೆ ಯಾವುದು ಸಿಗ್ತೈತೋ ಅಂಗಡಿ ಒಳಗೆ ಅದನ್ನು ತೊಗೋರಿ, ನಡಿತೈತಿ. ನಾ ಇಲ್ಲಿ ಒಂದು ಅರ್ಧ ಕಪ್ ಗಜ್ರಿ ಉದ್ಕ ಕಟ್ ಮಾಡ್ಕೊಂಡೀನಿ, ವಟಾಣಿ ತೊಗೊಂಡೇನಿ ಅರ್ಧ ಕಪ್, ಟೊಮೆಟೊ ಒಂದು ಅರ್ಧ ಕಪ್, ಬೀನ್ಸ್ ಒಂದು ಅರ್ಧ ಕಪ್ ಸಣ್ಣಗೆ ಕಟ್ ಮಾಡ್ಕೊಂಡೀನಿ, ಮತ್ತು ಅಲ್ಲ ಪೇಸ್ಟ್ ಮಾಡ್ಕೊಂಡೀನಿ, ಬೆಳ್ಳುಳ್ಳಿ ಸಣ್ಣಗೆ ಸ್ವಲ್ಪ ಕಟ್ ಮಾಡ್ಕೊಂಡೀನಿ, ಉಳ್ಳಾಗಡ್ಡಿ ಒಂದು, ಕ್ಯಾಬೇಜ್, ಆಮೇಲೆ ಮೆಣಸಿನ್ಕಾಯಿ ಒಂದು, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ, ಉಪ್ಪು, ಟೊಮೆಟೊ ಸಾಸ್ ತೊಗೊಂಡೀನಿ, ಮತ್ತು ಚಿಲ್ಲಿ ಸಾಸ ಒಂದು ಸೋಯಾ ಸಾಸ ತೊಗೊಂಡೀನಿ. ಇಷ್ಟೆಲ್ಲ ಬೇಕು ನೋಡಿರಿ. ಗ್ಯಾಸ್ ಮೇಲೆ ಬಾಳ್ಗಿಟ್ಟ ಒಂದು ಲೀಟ್ರ್ನಷ್ಟು ನೀರು ಹಾಕೋಬೇಕು. ನೀರು ಹಾಕೊಂಡಿಂದ ಗ್ಯಾಸ್ ಚಾಲು ಮಾಡ್ಕೋತೀನಿ. ಈಗ ನೀರು ಕಾಯಾಕಿಟ್ಟು ಇದನ್ನು ನೂಡಲ್ಸ್ ಪ್ಯಾಕೆಟ ಕಟ್ ಮಾಡ್ಕೋತೀನಿ. ಇದ್ರೊಳಗೆ ನಾಲ್ಕು ಅದಾವು, ನಾಲ್ಕರೊಳಗೆ ಎರಡು ಆದ್ರೆ ನಂಗೆ ಸಾಕಾಕತಿ, ಎರಡು ಮಾಡ್ಕೋತೀನಿ. ಇನ್ನೆರಡು ತೆಗೆದಿಡ್ತೀನಿ, ಮತ್ತು ಯಾವಾಗಾರ ಮಾಡ್ಕೊಳಕ್ಕೆ ಬರ್ತೈತಿ. ನೀರು ಕುದಿಯಾಕತ್ತಾವ, ಈಗ ಮುರಿದು ಹಾಕೋತೀನಿ. ಸ್ವಲ್ಪ ಬೋಗೋಣಿ ಅಲ್ಲಿಕ ಬಾಳ್ಗೆ ಆದರೂ ಎಲ್ಲ ಸ್ವಲ್ಪ ಅಗಲಾಗೆ ಇದ್ದಿದ್ದು ನೋಡಿ ತೊಗೊಳ್ಬೇಕು. ಸಣ್ಣ ತೊಗೊಂಡು ಅಂದ್ರೆ ಸ್ವಲ್ಪ ಕುದಿಯಾಕೆ ಚಲೋ ಆಗಂಗಿಲ್ಲ. ಸ್ವಲ್ಪ ಉಪ್ಪು ಹಾಕೋತೀನಿ, ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕೋಬೇಕಾಕತಿ. ಈಗ ಸ್ವಲ್ಪ ಹಾಕೊಂಡೇನಿ. ಭಾಳ ಮೆತ್ತಗಾಗೋ ಮಟನೂ ಕುದಿಸ್ಬಾರ್ದು, ಸ್ವಲ್ಪ ಉದುರಾಗೆ ಇರಬೇಕು, ಆವಾಗನ ತೆಗೆದು ಬಿಡಬೇಕು. ಜಾಳ್ಗಿ ಒಳಗೆ ಹಾಕಿ ನೀರು ಬಸಕ್ಕೆ ಇಡ್ತೀನಿ. ನೀರು ಬಸದಿಂದ ಸ್ವಲ್ಪ ತಣ್ಣೀರು ಹಾಕ್ಬೇಕು ಅದಕ್ಕೆ, ಯಾಕಂದ್ರೆ ಸುಡುದಿದ್ದಾಗ ಎಲ್ಲ ಒಂದಕ್ಕೊಂದು ಅಂಟ್ಕೋತೈತಿ. ಈಗ ಒಗ್ಗರಣೆ ಮಾಡೋಕೆ ಗ್ಯಾಸ್ ಮೇಲೆ ಬಾಳ್ಗಿ ಇಟ್ಕೋತೀನಿ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡೀನಿ. ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಹಾಕೋತೇನೆ ಮೊದಲ. ಮೆಣಸಿನ್ಕಾಯಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕೋತೀನಿ. ಬೆಳ್ಳುಳ್ಳಿ ಹಾಕೋತೀನಿ. ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡ್ಕೋಬೇಕು, ಜಜ್ಕೋಬಾರ್ದು, ಜಜ್ಕೊಂಡ್ರೆ ಚಲೋ ಅನ್ಸಂಗಿಲ್ಲ. ಅಲ್ಲ ಪೇಸ್ಟ್ ಹಾಕೋತೀನಿ. ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕೋತೀನಿ. ಟೊಮೆಟೊನೂ ಹಾಕೋತೀನಿ. ಗಜ್ರಿ ಹಾಕೋತೀನಿ.
ಸ್ವಲ್ಪ ಚಲೋ ತೆಗೆ ಫ್ರೈ ಮಾಡ್ಕೊತೇನೆ ಮೊದಲು. ಎಲ್ಲ ಆದ್ಮ್ಯಾಗ ಕ್ಯಾಬೇಜ್ ಕಟ್ ಮಾಡ್ಕೊಂಡಿದ್ದು ಹಾಕೋತೇನೆ. ನೂಡಲ್ಸ್ ಕುದಿಸುವಾಗ ಸ್ವಲ್ಪ ಉಪ್ಪು ಹಾಕೊಂಡೇವಿ, ಈಗ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು ಒಗ್ಗರಣೆ ಒಳಗೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಹಾಕೋತೇನೆ. ಚಿಲ್ಲಿ ಸಾಸ ಮತ್ತು ಸೋಯಾ ಸಾಸ ಎರಡೂ ಹಾಕೋಬೇಕು. ಟೊಮೆಟೊ ಸಾಸ್ ಅಷ್ಟು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚಲೋತ್ತಾಗೆ. ಒಗ್ಗರಣೆ ಒಳಗೆ ನೂಡಲ್ಸ್ ಹಾಕಿ ಮಿಕ್ಸ್ ಮಾಡ್ತೇನೆ. ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊತ ಮಿಕ್ಸ್ ಮಾಡಬೇಕು. ನೋಡಿರಿ, ನಮ್ಮ ನೂಡಲ್ಸ್ ಎಲ್ಲ ರೆಡಿ ಆಯ್ತು.
ಏನ್ ಮಸ್ತ್ ಆತ್ ನೋಡ್ರಿ. ಹಂಗ ಹೋಗ್ಬೇಡ್ರಿ, ಮತ್ತ ಸಬ್ಸ್ಕ್ರೈಬ್ ಮಾಡ್ರಿ, ಹೆಂಗಾಗೈತಂತೆ ಕಾಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಮತ್ ನಾ ಸಿಗುನು, ಬಾಯ್.